ಇವತ್ತು ಯಾವ ಅಡುಗೆನ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ನಾನು ನನಗೆ ನಮ್ಮ ತಾಯಿಯವರು ಹೇಳ್ಕೊಟ್ಟಿರುವಂತಹ ಹಳೆಯ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ
ಅವರಿಂದ ನಾನು ಕಲ್ತಿದ್ದು, ತಾಯಿಯವರಿಂದ.
ಓಕೆ, ನಿಮ್ಮ ತಾಯಿಯಿಂದ. ಹಾಂ ಹ್ಞೂ
ಸೊ ರಾಗಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ರಾಗಿ ಉಪ್ಪಿಟ್ಟು ರಾಗಿ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ ಇವತ್ತು.
ಹ್ಞೂ ಹ್ಞೂ
ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಒಂದ್ಸಲ ನಮ್ಮ ವೀಕ್ಷಕರಿಗೆ ಹೇಳ್ಬಿಡ್ತೀರಾ?
ಹ್ಞೂ ಹ್ಞೂ ಓಕೆ.
ಹ್ಞೂ
ಮೇಯ್ನ್ ಬೇಕಾಗಿರೋದು ರಾಗಿ ಒಂದು ಕಪ್, ಮತ್ತು ಬನ್ಸಿ ರವೆ ಹಾಫ್ ಕಪ್ ತೊಗೋಬೇಕು.
ಹಾಂ ಓಕೆ.
ಹಾಂ, ಮತ್ತು ವೆಜಿಟೇಬಲ್ಸ್ ಕ್ಯಾರೆಟ್, ಬೀನ್ಸ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ನೋಡಿಕೊಂಡು ಉಪ್ಪು, ಹಾಂ ಆಯಿಲ್ ಆಯಿಲ್ ಹಾಂ ಎಣ್ಣೆ ಎಣ್ಣೆ ಹಾಂ
ಹ್ಞೂ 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 ಎಣ್ಣೆ ಎಣ್ಣೆ ಹಾಂ ಆಯಿಲ್. ಓಕೆ, ಇಷ್ಟು ಬೇಕಾಗಿರೋ ಐಟಮ್ಸ್ ಅಲ್ವಾ?
ಹ್ಞೂ
ಓಕೆ, ಮೊದಲನೇದಾಗಿ ನಾವು ಶುರು ಮಾಡೋಣ.
ಹ್ಞೂ
ಅದಕ್ಕಿಂತ ಮುಂಚೆ ನಿಮಗೆ ಏನು ಬೇಕು ಮ್ಯಾಮ್?
ಒಂದು ಕಡಾಯಿ ಕೊಡಿ. ಹ್ಞೂ ಹ್ಞೂ
ಕಡಾಯಿ ಬೇಕಾ? ಹಾಂ,
ಕೊಡಿ. ಮತ್ತು ಹಾಗೆ ಒಂದು ಹುರ್ಕೊಳ್ಳೋಕ್ಕೆ ಹುರಿಯೋಕ್ಕೆ ಒಂದು ಹ್ಞೂ ಕೊಡಿ.
ಹುರ್ಕೊಳಕ್ಕ ಇದು ಕೊಟ್ಬಿಡ್ಲಾ?
ಸ್ಟವ್ ಆನ್ ಮಾಡ್ತೀನಿ.
ಹ್ಞೂ
ಇದು ಬಿಸಿ ಆದಮೇಲೆ
ಹ್ಞೂ
ರಾಗಿ ಹಿಟ್ಟನ್ನು ಡ್ರೈ ರೋಸ್ಟ್ ಮಾಡಿಟ್ಕೊಳ್ಳಿ.
ಓಕೆ, ರಾಗಿ ಹಿಟ್ಟನ್ನು ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
ಕಪ್ ತೊಗೊಂಡಿದ್ದೀನಿ.
ಓಕೆ, ಇದನ್ನು ಹುರ್ಕೋಬೇಕಾ?
ಹುರಿ ಹುರಿದಿಟ್ಕೋಬೇಕು.
ಹ್ಞೂ ಹ್ಞೂ
ಬಿಸಿ ಹಾಂ ತುಂಬ ಕಮ್ಮಿ ಬೇಡ, ಸ್ವಲ್ಪ ಇದು ಬಿಸಿ ಆದಮೇಲೆ ನೋಡಿಕೊಂಡು
ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾ? ಹ್ಞೂ ಹ್ಞೂ ಸಾಕಷ್ಟು?
ಮುಕ್ಕಾಲು ಸಾಕು, ಮುಕ್ಕಾಲು ಸಾಕು.
ಓಕೆ. ನಿಮ್ಮ ಅಮ್ಮನಿಂದ ಕಲಿತಿರೋ ಅಡುಗೆ, ಹಳೇ ಕಾಲದ ಅಡುಗೆಗಳು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಬಸವ ವಾಹಿನಿಯಲ್ಲಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಗಳನ್ನ ಪ್ರಸಾರ ಆದಷ್ಟು ಪ್ರಸಾರ ಮಾಡ್ತಾ ಇದ್ದೀವಿ. ಇವತ್ತು ನಿಮಗೆ ಆ ಥರದ್ದೇ ಒಂದು ರೆಸಿಪಿ ಸಿಗುತ್ತೆ ವೀಕ್ಷಕರೇ. ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ತಾ ಇರಿ. ರಾಗಿ ಉಪ್ಪಿಟ್ಟು.
ಇದು ನಮ್ಮ ತಾಯಿಯವರು ಯಾವಾಗಲೂ ನಮ್ಮ ತಂದೆಯವರಿಗೆ ವಾರದಲ್ಲಿ ಒಂದು ಸಲ ಅಲ್ಲ ಎರಡು ಸಲ ಮಾಡಿಕೊಡ್ತಾಯಿದ್ರು.
ರಾಗಿ ಉಪ್ಪಿಟ್ಟನ್ನ ಹಾಂ,
ಹಾಂ, ರಾಗಿ ಹಿಟ್ಟು ಮೇಯ್ನ್ ಆ್ಯಕ್ಚುಲಿ ಶುಗರ್ ಇರೋರಿಗೆ ಅವ್ರಿಗೆಲ್ಲರಿಗೂ ಒಳ್ಳೆಯದು, ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು. ಹೌದು, ರಾಗಿನೇ ಒಳ್ಳೆಯದು.
ಹ್ಞೂ, ರಾಮಬಾಣ ಥರ ಶುಗರ್ ಇರೋರಿಗೆ.
ಹೌದು, ಶುಗರ್ ಇರೋರಿಗೆ ರಾಗಿ ಹಿಟ್ಟು ಒಂಥರ ರಾಮಬಾಣ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಇದು ಹೀಗೆ ಮುಂದೆ ಒರಿತಾ ಇರಲಿ ಅಂತ ನಮ್ಮ ಬಸವ ವಾಹಿನಿಯಲ್ಲಿ ಈ ಥರ ಹಳೆಯ ಹಳೇ ಕಾಲದ ರೆಸಿಪಿಗಳನ್ನ ನಾವು ತೋರಿಸ್ತಾ ಇದ್ದೀವಿ ಮೇಡಮ್, ಅಲ್ವಾ?
ಹ್ಞೂ ಹೌದು
ಅದು ಅಮ್ಮನಿಂದ ನಿಮಗೆ ಬಂತು, ನಿಮ್ಮಿಂದ ನಿಮ್ಮ ಮಕ್ಕಳಿಗೆ ಬಂತು.
ಹೌದು ಹೌದು ಹೌದು.
ನೀವು ನಿಮ್ಮ ಮಕ್ಕಳಿಗೆ ಈ ಥರ ಒಳ್ಳೆ ಒಳ್ಳೆ ರೆಸಿಪಿ ಹೇಳ್ಕೊಡ್ತಿರ್ತೀರ, ಮಾಡ್ತಾ ಇರ್ತೀರಾ, ಹೇಳ್ಕೊಡ್ತೀರಾ?
ಹಾಂ, ನಾನು ಮಾಡ್ತಾ ಇರ್ತೀನಿ. ಹ್ಞೂ, ಮಾಡ್ತಾ ಇರ್ತೀನಿ, ಅವ್ರಿಗೂ ಹೇಳ್ಕೊಡ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ
ಆದ್ರೂ ಸ್ವಲ್ಪ ಇನ್ನೂ ಟೈಮ್ ಬರುತ್ತೆ, ಅವ್ರು ಮಾಡೋ ಅವರು ಇದೆಲ್ಲ ಮಾಡಬೇಕು ಅಂದರೆ ಇಂಟ್ರೆಸ್ಟು ಬರಬೇಕು ಆ ಥರ.
ಬರಬೇಕು. ಹ್ಞೂ ಹಾಂ,
ಈಗ ಎಲ್ಲ ಕಡೆ ನೋಡಿದ್ರೂ ಫಾಸ್ಟ್ ಫುಡ್ಡು ಅದು ಇದು ಇರುತ್ತೆ, ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾವು ಇದೆಲ್ಲ ಮಾಡಿ ಅವ್ರಿಗೆ ಕೊಡ್ತಾ ಇರ್ತೀವಿ.
ಹೌದು. ಓಕೆ, ಹೆಲ್ತ್ ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟ್.
ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ? ಹಾಂ, ಅದಕ್ಕೆ ಹ್ಞೂ ಇದಕ್ಕೆ ನಾವು ಬನ್ಸಿ ರವೆನ ಆ್ಯಡ್ ಮಾಡಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ ಇದನ್ನು.
ಓಕೆ, ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ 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 ಬನ್ಸಿ ರವೆನೇ
ಓಕೆ, ಇದಕ್ಕೆ ಬನ್ಸಿ ರವೆ ಬೇಕಾ? ಹ್ಞೂ
ಇದನ್ನು ಮುಕ್ಕಾಲು ಕಪ್ ಅಷ್ಟು ಹಾಕ್ಕೊಳ್ಳೋಣ.
ಓಕೆ,
ಇಷ್ಟು ಹ್ಞೂ ಸಾಕಷ್ಟು.
ಸಾಕಷ್ಟು.
ಇದರಲ್ಲೇ ನಾವು ಹುರಿದಿಟ್ಕೊಂಡ್ಬಿಡೋಣ.
ಓಕೆ.
ತಗೊಳ್ಳಿ.
ರವೆ ಉಪ್ಪಿಟ್ಟು ಗೊತ್ತಿತ್ತು, ಈ ರಾಗಿ ರವೆ ಉಪ್ಪಿಟ್ಟು ಸಮಥಿಂಗ್ ಸ್ಪೆಷಲ್.
ಹ್ಞೂ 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 ಇಲ್ಲ ಅಂದರೆ ಬರೀ ಅದೇ ಒಂದೇ ಮಾಡಿದ್ರೆ, ಬರೀ ರಾಗಿ ಹಿಟ್ಟೆ ಹಾಕಿ ಮಾಡಿದ್ರೆ ಸ್ವಲ್ಪ ಅಂಟ್ಕೊಳ್ಳುತ್ತೆ, ಇಷ್ಟಪಡಲ್ಲ ಮಕ್ಕಳಾಗಲಿ ಯಾರಿಗೇ ಆಗ್ಲೂ.
ಹಾಂ, ಹೌದಾ? ಹಾಂ, ಒಂಥರ ಮುದ್ದೆ ಥರ ಆಗಿಬಿಡುತ್ತೆ ಅನ್ಸತ್ತಲ್ಲ.
ಮುದ್ದೆ ಥರ ಆಗುತ್ತೆ, ಸ್ಟಿಕ್ಕಿ ಸ್ಟಿಕ್ಕಿ ಥರ ಇರುತ್ತೆ ಅದು, ತಿನ್ನೋಕ್ಕೆ ಇಂಟ್ರೆಸ್ಟ್ ಬರಲ್ಲ.
ಹಾಂ ಹಾಂ. ಹ್ಞೂ
ಒಂಚೂರು ಬನ್ಸಿನೋ ಬೇರೆ ಏನಾದರೂ ನಾರ್ಮಲ್ ರವೆ ಆ್ಯಡ್ ಮಾಡಿದ್ರೆ ಸ್ವಲ್ಪ ನಾರ್ಮಲ್ ಉಪ್ಪಿಟ್ಟು ಥರ ಆ ರೇಂಜಿಗೆ ಬರುತ್ತೆ ಆ ಥರ.
ಹ್ಞೂ ಬರುತ್ತಾ?
ಹ್ಞೂ
ಓಕೆ, ಅದು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀರಾ ಅಲ್ವಾ?
ಹ್ಞೂ ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿದಿಟ್ಕೋಬೇಕು.
ಹ್ಞೂ ಹ್ಞೂ ಓಕೆ. ಮತ್ತು ನಿಮ್ಮ ಫ್ರೀ ಟೈಮಲ್ಲಿ ಏನೆಲ್ಲ ಮಾಡ್ತೀರಾ ಮ್ಯಾಮ್?
ಫ್ರೀ ಟೈಮಲ್ಲಿ ಸ್ವಲ್ಪ ನನಗೆ ಎಲ್ಲ ದೇವ್ರದ್ದು ಅದೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇದೆ.
ಹಾಂ,
ದೇವ್ರದ್ದು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು.
ನಮ್ಮ ಓಕೆ, ನಮ್ಮ ವಚನಗಳನ್ನೆಲ್ಲ ನೋಡ್ತೀರಾ, ಓದ್ತೀರಾ?
ಹಾಂ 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 ಹಾಂ
ಹಳೆ ಕಾಲದ್ದು ವಚನ, BASAVANNA ನವರು ಬರೆದಿರುವಂಥ ವಚನಗಳು ಎಷ್ಟು ಅರ್ಥಪೂರ್ಣವಾಗಿರುತ್ತೆ.
ಹೌದು ಹೌದು ಹೌದು
ಅದು ಕಷ್ಟ ಏನಿಲ್ಲ, ಸಂಸ್ಕೃತ ಅದು ಓದಲಿಕ್ಕೆ ಸಂಸ್ಕೃತನೇ ಅರ್ಥ ಇದೆ, ಎಂಥ ಸಾಮಾನ್ಯ ಜನತೆಗೂ ಮುಟ್ಟೋ ಥರ ಇದೆ ಅಲ್ವಾ?
ಹೌದು. ಇಲ್ಲ, ಅದರಲ್ಲಿ ಅರ್ಥ ಇದೆ ಮೇಡಮ್, ತುಂಬ ಇದೆ. ಹಾಂ ಹೌದು ಹೌದು. ಹ್ಞೂ ಹೌದು
ನಾರ್ಮಲ್ ಕನ್ನಡ ಯಾವಾಗ ಹನ್ನೆರಡನೇ ಶತಮಾನದಲ್ಲೇ ನಮ್ಮ ಬಸವ ಅವರು
ಹೌದು ಹೌದು. ಅಕ್ಕ ಮಹಾದೇವಿ, BASAVANNAನವರು ಅವ್ರದ್ದೆಲ್ಲ. ಹಾಂ.
ಎಲ್ಲರಿಗೂ ಅರ್ಥ ಆಗೋಂಗೆ ವಚನ.
ಇನ್ನೊಂದು ಪ್ರತಿ ಸ್ಕೂಲಲ್ಲೂ ನನಗೆ ಗೊತ್ತಿರೋ ಥರ ಕನ್ನಡ ಸಬ್ಜೆಕ್ಟ್ನಲ್ಲಿ ಒಂದು ಲೆಸನ್ ಥರ ಮಾಡ್ಕೊಂಡು ಹೋದರೆ ಪ್ರತಿ ತರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡ್ ಈ ಥರ ಮೂರನೇ ಕ್ಲಾಸಿಂದ ಅವರಿಗೆ ಕನ್ನಡ ಅಂದರೆ ಅವಾಗ ಅವಾಗಿಂದಾನೇ ಅಲ್ವಾ ಓದಕ್ಕೆ ಬರೋದು ಅವ್ರಿಗೆ.
ಹ್ಞೂ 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 ನಿಜವಾಗ್ಲೂ.
ಆವಾಗೆಲ್ಲ ಸ್ವಲ್ಪ ಈ ಥರ ಆ್ಯಡ್ ಮಾಡಿಬಿಟ್ರೆ ವಚನಗಳದ್ದು ಒಂದು ಲೆಸನ್ ಥರ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ ನಿಜವಾಗ್ಲೂ ಒಂದು
ಇವಾಗ ನಮಗೆ ನಮ್ಮ ದೊಡ್ಡವ್ರಿಗೆ ಗೊತ್ತಾಗುತ್ತೆ, ನಮ್ಮ ಅವರಿಂದ ನಮಗೆ ಗೊತ್ತಾಗಿದೆ, ನಮ್ಮಿಂದ ಅವ್ರಿಗೆ ಮಕ್ಕಳಿಗೆ ಗೊತ್ತಾಗಲಿ ಅಂತ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹೌದು, ತುಂಬ ಒಳ್ಳೆಯ ಮಾತು ಹೇಳಿದ್ರಿ ಮ್ಯಾಮ್. ಹೌದು, ಕನ್ನಡ ಪುಸ್ತಕದಲ್ಲಿ ತರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡಿಂದನೇ ಅಭ್ಯಾಸ ಪಡಿಸೋದಾಗಲಿ, ಅದಕ್ಕೆ ಅಂತ ಸಮಥಿಂಗ್ ಸಪ್ರೇಟ್ ಪೀರಿಯಡ್ ಇಟ್ಟು ಮಕ್ಕಳುಗಳಿಗೆ ಟೀಚ್ ಮಾಡೋದ್ರಿಂದ ಸಣ್ಣದ್ರಿಂದನೇ ಮಕ್ಕಳುಗಳು ಅಭ್ಯಾಸ ಮಾಡ್ಕೊಳ್ತಾರೆ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ
ಆ್ಯಕ್ಚುಲಿ ಸಣ್ಣದ್ರಲ್ಲಿ ಕಲ್ತಿದ್ದು ಲೈಫ್ ಲಾಂಗ್ ಮರೆಯೋದಿಲ್ಲ ಅಂತೀವಿ.
ಹೌದು ಹೌದು.
ನಮ್ಮ ಸ್ಕೂಲಲ್ಲಿ ಕಲ್ತಿದ್ದು ನಾವು ಇವತ್ತು ಮರ್ತಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಸಣ್ಣದ್ರಿಂದಲೇ ಅದನ್ನು ಸ್ಟಾರ್ಟ್ ಮಾಡಿಬಿಡ್ಬೇಕು.
ಮಾಡಬೇಕು. ಹ್ಞೂ
ಹೌದು ಮ್ಯಾಮ್, ತುಂಬ ಒಳ್ಳೆಯ ಮಾತು ಹೇಳಿದ್ರಿ.
ಹೌದು
ಅದು ಎಂತ ಅಂದರೆ ತುಂಬ ಕಷ್ಟನೇ ಇಲ್ಲ, ಅದು ಎಷ್ಟು ಸುಲಭವಾಗಿ ಹೇಳಿದ್ದಾರೆ ಅಲ್ವಾ ನಮ್ಮ BASAVANNAನವರು.
ಹೌದು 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 ಹೌದು.
ಈಗ ಅದು ಚೆನ್ನಾಗಿ ಫ್ರೈ ಆಗಿದೆಯಾ?
ಫ್ರೈ ಆಗಿದೆ ಇದು.
ಓಕೆ ಓಕೆ.
ಇದು ಆಫ್ ಮಾಡ್ತೀನಿ ನಾನು. ಆಫ್ ಮಾಡಿ ಕೆಳಗಡೆ ಇಡ್ತೀನಿ ಇದನ್ನು ಸ್ವಲ್ಪ.
ಹ್ಞೂ
ನೆಕ್ಸ್ಟ್ ಇನ್ನೊಂದು ಕಡಾಯಿ ಕೊಡಿ ನನಗೆ.
ಇನ್ನೊಂದು ಕಡಾಯಿ ಬೇಕಾ?
ಹ್ಞೂ ಹೀಗೆ ಇಟ್ಕೊಳ್ಳೋಣ.
ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣವಾ? ಹಾಂ,
ಹ್ಞೂ
ಈ ಕಡಾಯಿ ಸಾಕಾ?
ಹ್ಞೂ ಓಕೆ, ಇದೆ ಇಲ್ಲಿ.
ಹ್ಞೂ
ಈಗ ಇದು ಬಿಸಿ ಆದಮೇಲೆ ಆಯಿಲ್ ಹಾಕೋಣ.
ಹ್ಞೂ ಓಕೆ, ಇದಕ್ಕೆ ಇಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದಾ, ಇಲ್ಲ ಸ್ವಲ್ಪ ಜಾಸ್ತಿ ಏನಾದರೂ ಬೇಕಾ ಇದು ರಾಗಿ ಹಿಟ್ಟಿರೋದಕ್ಕೆ?
ಹ್ಞೂ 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 ಅಷ್ಟು ನೋಡಿಕೊಂಡು ಹಾಕ್ತೀನಿ. ಹೌದು, ಇದು ಸ್ವಲ್ಪ ಇಷ್ಟು ಬೇಕು, ಒಂಚೂರು ಕಡಿಮೆ ಬೇಕು ಇದರಲ್ಲಿ, ನೋಡ್ಕೊಂಡು ನಾನು ಹಾಕ್ತೀನಿ.
ಹಾಂ, ಓಕೆ
ಇವಾಗ ಎಷ್ಟು ಸ್ಪೂನ್ಸ್ ಅಂತ ಹೀಗೆ ಇದು ಮಾಡ್ತೀನಿ.
ಓಕೆ,
ಸಾಕಿಷ್ಟು.
ಸಾಕಾ?
ಹ್ಞೂ ಹ್ಞೂ
ಓಕೆ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕಾ?
ಇದು ಹ್ಞೂ ಹ್ಞೂ ಎಣ್ಣೆ ಬಿಸಿ ಆದಮೇಲೆ ನನಗೆ ಒಗ್ಗರಣೆ ಐಟಮ್ಸ್ ಕೊಡ್ತೀರಾ? ಹಾಂ ಹಾಂ ಹ್ಞೂ
ಒಗ್ಗರಣೆ ಐಟಮ್ಸ್ ಬೇಕಾ? ಓಕೆ, ಏನು ಬೇಕು ಮ್ಯಾಮ್ ಒಗ್ಗರಣೆ ಐಟಮ್ಸ್?
ಹಾಂ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ.
ಹಾಂ, ಹ್ಞೂ, ಓಕೆ. ಈಗ ಒಗ್ಗರಣೆ ಮಾಡ್ಕೋಬೇಕಾ?
ಹ್ಞೂ ಈಗ ಒಗ್ಗರಣೆ ಬೇಳೆ.
ಓಕೆ.
ಸಾಸಿವೆ ಕೊಡಿ
ಹಾಂ,
ಆ ಕಡೆ.
ಹ್ಞೂ
ನೆಕ್ಸ್ಟ್ ಉದ್ದಿನಬೇಳೆ,
ಹ್ಞೂ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀರಾ ಅಲ್ವಾ?
ಹ್ಞೂ ಒಂದು ಸ್ಪೂನಷ್ಟು.
ಹ್ಞೂ ಹ್ಞೂ
ಕಡಲೆಬೇಳೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ತೀನಿ ಕಡಲೆಬೇಳೆ, ಸ್ವಲ್ಪ ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ ಅಲ್ವಾ, ಅದಕ್ಕೋಸ್ಕರ.
ಹ್ಞೂ
ಹ್ಞೂ ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಅವೆಲ್ಲ ಒಂದೊಂದೇ ಹಾಕ್ಬಿಡ್ತೀನಿ.
ಹಸಿಮೆಣ್ಸಿನ್ಕಾಯಿ. ಓಕೆ ಓಕೆ, ಹಸಿಮೆಣ್ಸಿನ್ಕಾಯಿ ಕೊಡಲಾ?
ಇದು ಕರಿಬೇವು, ಹಸಿಮೆಣಸಿನ್ಕಾಯಿ,
ಹ್ಞೂ, ಓಕೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀರಾ?
ಕರಿಬೇವು,
ಓಕೆ.
ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿದ್ದೀನಿ.
ಹ್ಞೂ,
ನೆಕ್ಸ್ಟು ವೆಜಿಟೇಬಲ್ಸ್ ಹಾಕ್ಬಿಡ್ತೀನಿ.
ಓಕೆ. ಇದು ಆನಿಯನ್ ಆಮೇಲೆ ಹಾಕ್ಕೊಳ್ಳೋದಾ?
ಹ್ಞೂ ಹಾಕ್ತೀನಿ ಇವಾಗ. ಇದೊಂದು ಸಲ ಜಸ್ಟ್ ಹಿಂಗೆ ಹಿಂಗೆ ಫ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಈಗ ಆನಿಯನ್ಸ್ ಹಾಕ್ತೀನಿ.
ಹಾಂ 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 ಹಾಂ, ಓಕೆ.
ಹಾಂ ಆನಿಯನ್ಸ್ ಹಾಕ್ಬಿಟ್ಟು
ಹ್ಞೂ ಹ್ಞೂ ಒಂದು ಕಪ್ಪಷ್ಟು ಬೇಕಿದ್ರೆ ಜಾಸ್ತಿನೂ ಹಾಕ್ಕೋಬೋದು, ಕಮ್ಮಿನೂ ಹಾಕ್ಕೋಬೋದಾ?
ಒಂದು ಕಪ್ಪಷ್ಟು ಬೇಕು. ಹಾಂ, ಕೆಲವರು ಈರುಳ್ಳಿ ಯೂಸ್ ಮಾಡಲಿಲ್ಲ ಅಂದ್ರೂ ಬರೀ ವೆಜಿಟೇಬಲ್ಸಿಂದನೇ ಮಾಡ್ಬೋದು. ಇವಾಗ ಹಬ್ಬದ ದಿವಸ ಆ ಥರ ಎಲ್ಲ ಕೆಲವ್ರ ಮನೇಲಿ ಯೂಸ್ ಮಾಡಲ್ಲ.
ಮಾಡ್ಕೋಬೋದಾ? ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನೋದಿಲ್ಲ, ಸೊ ಅವರಿಗೆ
ಹಾಂ, ಆ ಥರ. ಸ್ವಲ್ಪ ಅರಿಶಿನ ಕೊಡಿ. ಹ್ಞೂ ಹ್ಞೂ ಮೇಯ್ನು ಅರಿಶಿಣನೇ ಅಲ್ವಾ ಕಲರ್ಫುಲ್.
ಅರಿಶಿನ ಕೊಡ್ಲಾ? ಹೌದು, ಟರ್ಮರಿಕ್ ಅಂತಲೇ ಹೆಸರು ಅದಕ್ಕೆ.
ಹ್ಞೂ ಹೌದು,
ಎಲ್ಲ ಒಳ್ಳೆಯ ಆರೋಗ್ಯ ಗುಣಗಳು.
ಗುಣಗಳು. ಹ್ಞೂ ಸ್ವಲ್ಪ ಅಷ್ಟೆ.
ಹ್ಞೂ,
ಹ್ಞೂ
ತುಂಬ ಮನೆಯಲ್ಲೇ ಎಲ್ಲ ಅಡುಗೆಗಳು ಮಾಡ್ಕೊಳ್ಳೋದಾ ನೀವು?
ಹ್ಞೂ ಮಾಡ್ತಾ ಇರ್ತೀನಿ.
ಡಬ್ಬದಲ್ಲೆಲ್ಲ ತುಂಬಿಟ್ಕೊಳ್ತೀರಾ ಹಳೆ ಕಾಲದವ್ರ ಥರ ಕೋಡುಬಳೆ ಚಕ್ಲಿ ಎಲ್ಲ?
ಹಾಂ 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 ಮಾಡ್ತಾ ಇರ್ತೀವಿ. ಹಾಂ, ಅಷ್ಟು ಇಲ್ಲ, ತುಂಬ ಇಲ್ಲ, ಬೇಕಾದಾಗ ಸ್ವಲ್ಪ ಮಾಡಿ ಮತ್ತೆ ಅದೊಂದು ತ್ರೀ ಡೇಸಲ್ಲೇ ಮುಗ್ದೋಗುತ್ತೆ ಅಷ್ಟೇ.
ಹಾಂ, ಆವಾಗಲೇ ಮುಗ್ದೋಗುತ್ತೆ, ತುಂಬ ದಿನ ಸ್ಟಾಕ್ ಎಲ್ಲ ಇಟ್ಕೊಳ್ಳೋದಿಲ್ಲ.
ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ಹಾಂ, ಇಲ್ಲ ಇಲ್ಲ, ಹಾಂ ಹಾಂ ತುಂಬ ಅಂದರೆ ಒಂದೊಂದು ಸಲ ಮಾಡೋಕ್ಕಾಗಲಿಲ್ಲ ಅಂದರೆ ಒಳ್ಳೆ ಕಡೆ ತರಿಸಿಟ್ಕೊಳ್ಳೋದು ಅಷ್ಟೇ.
ಓಕೆ ಓಕೆ, ಅದು ಒಂದು ಒಳ್ಳೆ ಹವ್ಯಾಸ, ತರಿಸಿಟ್ಕೊಳ್ಳೋದು. ಹೌದು.
ಹಾಂ, ಆ ಥರ. ಈಗ ವೆಜಿಟೇಬಲ್ಸ್ ಹಾಕ್ತೀನಿ.
ವೆಜಿಟೇಬಲ್ಸ್ ಕೊಡಲಾ?
ಬೀನ್ಸು, ಕ್ಯಾರೆಟು, ಬೀನ್ಸ್ ಹಾಕ್ತಾಯಿದ್ದೀನಿ.
ಹ್ಞೂ,
ನೆಕ್ಸ್ಟ್ ಕ್ಯಾರೆಟ್ ಹಾಕ್ತೀನಿ.
ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ತರಕಾರಿಗಳು ಅಲ್ವಾ?
ಹ್ಞೂ ಹೌದು.
ತರಕಾರಿ, ಬೀನ್ಸು, ಕ್ಯಾರೆಟು, ಮತ್ತು ಅದರಲ್ಲೂ ರಾಗಿ ಹಿಟ್ಟು
ಹ್ಞೂ ಕ್ಯಾರೆಟ್ ಅಂತೂ ಮಕ್ಕಳಿಗೆ ಡೈಲಿ ಕೊಟ್ಟರೆ ಮಕ್ಕಳಿಗೆ ಕ್ಯಾರೆಟ್ನ ಕಣ್ಣಿಗೆ ಏನು ಪ್ರಾಬ್ಲಮ್ಸ್ ಇರಲ್ಲ.
ತುಂಬ. ಹಾಂ,
ಅಂದರೆ ಸ್ಟಾರ್ಟಿಂಗಲ್ಲಿ ಡೈಲಿ ಒಂದೊಂದು ಹಾಗೆ ಕಚ್ಕೊಂಡು ತಿಂದರೆ ಇನ್ನೂ ಒಳ್ಳೆಯದು.
ಹೌದು, ಕೊಟ್ಟರು ಕ್ಯಾರೆಟನ್ನು ಹಾಗೆ ಡೈಲಿ ಒಂದೊಂದು ತಗೊಳ್ಳೋದ್ರಿಂದ ಮಕ್ಕಳಿಗೆ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಒಂದು ಟಿಪ್ಸ್ ಕೊಟ್ಟಿದ್ದಾರೆ ನೋಡಿ.
ಹ್ಞೂ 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 ಹ್ಞೂ
ಕಣ್ಣಿನ ಡಿಫಿಷಿಯನ್ಸಿ ಕಮ್ಮಿ ಆಗಬೇಕು ಅಂದರೆ ನಿಮ್ಮ ಅಡುಗೆನಲ್ಲೂ ಡೈಲಿ ಕ್ಯಾರೆಟ್ನ ಯೂಸ್ ಮಾಡಿ. ವೀಕ್ಷಕರೇ, ಒಳ್ಳೆಯ ರೆಸಿಪಿ ಇವತ್ತು ನಮಗೆ ಸಿಕ್ಕಿರೋದು.
ಮೇಡಮ್ ಇದು ಕೊಡಿ, ಉಪ್ಪು ಕೊಡಿ.
ಉಪ್ಪು ಕೊಡ್ಲಾ?
ಹ್ಞೂ
ಹ್ಞೂ,
ನೋಡಿಕೊಂಡು ಯಾವ ಥರ ಹಾಕಬೇಕು.
ಎಷ್ಟು ಬೇಕು ನಮಗೆ ಅಷ್ಟು ಹಾಕ್ಕೋಬೋದು.
ಹಾಂ ಅಷ್ಟು ಅಷ್ಟು. ಹಾಂ, ನಾನು ಮಾಮೂಲಾಗಿ ಸ್ವಲ್ಪ ಕಡಿಮೆನೇ ಹಾಕ್ತೀನಿ, ಕೆಲವರು ಜಾಸ್ತಿ ಹಾಕ್ತಾರೆ ನೋಡಿಕೊಂಡು.
ಹ್ಞೂ, ಹಾಕ್ಕೊಳ್ಳೋರು ಜಾಸ್ತಿ ಹಾಕ್ಕೊಳ್ತಾರೆ.
ಹಾಂ ಅದೇ ಆದಷ್ಟು ಉಪ್ಪು ಕಡಿಮೆ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ.
ಹ್ಞೂ, ಹೌದು, ಇರಬೇಕು ರುಚಿಗೆ ತಕ್ಕಷ್ಟು ಅಷ್ಟೇ, ಯಾವ ಯಾವುದು ಜಾಸ್ತಿ ಆಗಬಾರ್ದು ಅಂತ.
ಹ್ಞೂ ಅಷ್ಟೇ. ಹಾಂ ಹೌದು ಹೌದು.
ಹ್ಞೂ,
ಹ್ಞೂ
ನಿಮ್ಮಮ್ಮನಿಂದ ಇನ್ನೇನೆಲ್ಲ ಹೊಸ ಹೊಸ ಅಡುಗೆಗಳು ಕಲ್ತಿದ್ದೀರಾ?
ಕೆಲವೊಂದೆಲ್ಲ ಮನೇಲಿ ಮಾಡೋದೆಲ್ಲ ಅವರಿಂದಾನೇ. ಏನೇನು ಹ್ಞೂ ನಮ್ಮ ತಾಯಿಯವ್ರು ಏನು ಮಾಡ್ತಾಯಿದ್ರು ಸ್ವಲ್ಪ ನಮಗೂ ಅದೇ ಥರ ಬಂದ್ಬಿಡುತ್ತೆ ನೋಡಿ ನೋಡಿ ಕೆಲವೊಂದೆಲ್ಲನೂ.
ಅವಳಿಂದನೇ, ಅಮ್ಮನ ಗಿಫ್ಟ್. ಹ್ಞೂ, ಬಂದಿದೆ ಅಲ್ಲ? ಹಾಂ, ಅದೊಂಥರ ಬಂದ್ಬಿಡುತ್ತೆ ಅಲ್ವಾ?
ಹಾಂ ಹಾಂ ಅವರಂತೂ ಹಬ್ಬಗಳ ಟೈಮಲ್ಲಿ ಕಜ್ಜಾಯ ಅದೆಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ಈ ದೀಪಾವಳಿ ಬಂತಂತಂದರೆ ಒಂದು ಫೋರ್ ಡೇಸ್ ಮುಂಚೆನೇ ಅಕ್ಕಿ ಎಲ್ಲ ನೆನೆ ಹಾಕಿ ಎಲ್ಲ ಇದು ಮಾಡಿ ಮತ್ತೆ ಕುಟ್ಬಿಟ್ಟು ಮಾಡ್ತಿದ್ರು.
ಹ್ಞೂ, ಕಜ್ಜಾಯ ಕೈಯಲ್ಲಿ ಕುಟ್ಟಿ ಮಾಡೋರಲ್ವಾ ಆಗಿನ ಕಾಲದಲ್ಲಿ?
ಹಾಂ ಕುಟ್ಟು ಮಾಡೋರು. ಹ್ಞೂ ಹೌದು.
ಈಗೆಲ್ಲ ಮಿಷನ್ಸು, ಬಟ್ ಆಗಿನ ಕಾಲದಲ್ಲಿ ಎಲ್ಲ ನೆನೆಸಿ ಕುಟ್ಟಿ.
ಅಷ್ಟು ನಮಗೆ ಪೇಷನ್ಸ್ ಇಲ್ಲ, ಬರಲ್ಲ ಅಷ್ಟು ಟ್ರೈ ಮಾಡಿದ್ರೂ ಬರಲ್ಲ.
ಹೌದು, ಬರೋದಿಲ್ಲ, ಬಟ್ ಪೇಷನ್ಸ್ ಇತ್ತು ಆಗಿನ ಜನಕ್ಕೂ ಅಷ್ಟೆ.
ಹ್ಞೂ ಅದೇ.
ಅದೇನು ಸುಮ್ಮನೆ ಮಾಡ್ತಿರ್ಲಿಲ್ಲ ಆಗಿನ ಜನದಲ್ಲಿ, ಒಂದು ಎರಡು ಮಾಡ್ತಿರ್ಲಿಲ್ಲ, ಎಷ್ಟು ನೂರಾರು ಗಟ್ಟಲೆ ಮಾಡಿ ಇಡಬೇಕಿತ್ತು ಅಲ್ವಾ?
ಹೌದು ಹೌದೌದೌದು ಹೌದೌದು ಹೌದು ಹೌದು.
ಹಂಚಿ ತಿಂತಾ ಇದ್ರು. ಇಂದಿನ ಕಾಲದಲ್ಲಿ ಹಂಚಿ ತಿನ್ನುವ ಗುಣ ಇತ್ತು.
ಇದಕ್ಕೆ ನೀರು ಆ್ಯಡ್ ಮಾಡ್ತೀನಿ ಈಗ.
ಓಕೆ, ಅದಕ್ಕೆ ನೀರು ಬೇಕಾ?
ಇದೆಲ್ಲನೂ ಸ್ವಲ್ಪ ಹಾಂ ನೀರು ಬೇಕು.
ಹಾಂ,
ಇವಾಗ ಎಷ್ಟು ನಾವು ಇದು ಹಾಕಿರ್ತೀವೋ ಅದರ ಡಬಲ್ ಅಷ್ಟು ಪ್ಲಸ್ ಇದು ಒಂದು ಕಪ್ ಥರ ಇನ್ನೂ ಜಾಸ್ತಿ ಆಗಿರುತ್ತೆ ಅಲ್ವಾ, ಇದ್ರ ಡಬಲ್ ಅಷ್ಟು ನೀರು ಹಾಕಬೇಕು.
ಹ್ಞೂ, ಹಾಂ, ನೀರು ಹಾಕ್ಕೋಬೇಕಾ?
ಹಾಂ ಓಕೆ.
ಓಕೆ, ಆ ಕಪ್ಪಿನ ಅಳತೆನೆ ಕೊಟ್ಬಿಡ್ಲಾ?
ಇಲ್ಲ ಹಾಗೆ ಇವಾಗ ಹಾಗೆ ಅಂದಾಜಾಗಿ ಗೊತ್ತಾಗುತ್ತೆ. ಇವಾಗ ಇದು ಟೂ ಕಪ್ಸ್ ಇರುತ್ತೆ ಅಲ್ವಾ ಎಲ್ಲ ಸೇರಿಸಿನೂ, ಇದು ಒಂದು ಕಪ್ ಇರುತ್ತೆ, ಮೂರು ಕಪ್ಪು, ಮೂರು ಕಪ್ ಅಂದರೆ ಆರು ಕಪ್ ನೀರು ಆ ಥರ.
ಹಾಂ ಹಾಂ, ಮೂರು ಕಪ್ಪು. ಓಕೆ, ಒಂದು ಕಪ್ಪಲ್ಲಿ ಕೊಟ್ಬಿಡ್ಲಾ?
ಹಾಂ ಪ್ಲಾಸ್ಟಿಕ್ ಕೊಡಿ, ತೊಗೊಳಕ್ಕೆ ಈಸಿ ಆಗುತ್ತೆ.
ಹಾಂ, ಒಂದು ಕಪ್ ಆಗುತ್ತಲ್ವಾ?
ಒಂದಾಯಿತು
ಒಂದು ಕಪ್ಪಾ?
ಒಂದಾಯಿತು.
ಹ್ಞೂ,
ಎರಡಾಯಿತು.
ಹ್ಞೂ.
ಏಕೆಂದರೆ ಎಲ್ರಿಗೂ ಅರ್ಥ ಆಗಬೇಕಲ್ವಾ ಮಾಡೋದು, ಅದಕ್ಕೋಸ್ಕರ ನಾನು ಮೆಷರ್ಮೆಂಟಾಗಿ.
ಹೌದು, ಕರೆಕ್ಟಾಗಿ ಅಳತೆ. ಆ್ಯಕ್ಚುಲಿ ಮೆಷರ್ಮೆಂಟ್ ಕರೆಕ್ಟಾಗಿದ್ದರೆ ಅಡುಗೆ ತುಂಬ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ ಅಲ್ವಾ ಮ್ಯಾಮ್?
ಹ್ಞೂ ಹಾಂ, ಮೂರಾಯಿತು. ಹ್ಞೂ ಹೌದು.
ಮೂರಾಗಿದೆ ಈಗ.
ಇನ್ನು ಮೂರು ಹಾಕಿದ್ರೆ ಸಾಕು. ನಾಲ್ಕು,
ಹ್ಞೂ. ಐದು,
ಐದು,
ಆರು ಸಾಕಾ?
ಆರು ಸಾಕು. ಇದು ಚೆನ್ನಾಗಿ ಕುದಿಬೇಕು, ಏಕೆಂದರೆ ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಬೆಂದಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ, ಸಾಫ್ಟ್ ಆಗಬೇಕು.
ಹ್ಞೂ. ಚೆನ್ನಾಗಿ ರುಚಿಯಾಗಿ ಆಗತ್ತೆ.
ಹಾಂ, ಸ್ವಲ್ಪ ಬೆಂದಿದ ಮೇಲೆ ನೆಕ್ಸ್ಟ್
ಓಕೆ. ಹ್ಞೂ. ಚೆನ್ನಾಗಿ ಕುದಿಬೇಕಾದೀಗ.
ಹ್ಞೂ ಕುದಿಬೇಕು. ಕುದಿದಾದಮೇಲೆ ಅದು ಮಿಕ್ಸ್ ಮಾಡೋಣ.
ಓಕೆ. ನಿಮ್ಮ ಮಕ್ಕಳು ಉಪ್ಪಿಟ್ಟೆಲ್ಲ ತಿಂತಾರಾ?
ಸ್ವಲ್ಪ ಕಷ್ಟ, ಸ್ವಲ್ಪ ಈ ಥರ ವೆಜಿಟೇಬಲ್ಸ್ ಬಿಸಿ ಬಿಸಿ ಇದ್ದರೆ ತಿಂತಾರೆ, ಇಲ್ಲ ಅಂದರೆ ಬಾಕ್ಸಿಗೆ ಹಾಕ್ಕೊಟ್ರೆ ಹಾಗೆ ವಾಪಸ್ ಬರುತ್ತೆ.
ಕಷ್ಟ, ಇಷ್ಟಪಟ್ಟು. ಹಾಂ, ಹಾಗೆ ವಾಪಸ್ ಬರುತ್ತೆ.
ಹ್ಞೂ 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 ಮನೇಲಿದ್ದರೆ ಬಿಸಿಯಾಗಿ.
ಈ ಥರ ಡಿಫ್ರೆಂಟಾಗಿ ಏನಾರ ಮಾಡಿಕೊಡ್ತಾ ಇರಬೇಕು. ಮಕ್ಕಳಂತ ಅಲ್ಲ, ನಾವು ಸಣ್ಣವರಿದ್ವಾಗ ಉಪ್ಪಿಟ್ಟು ವಾಪಸ್ ಬರ್ತಾ ಇತ್ತು.
ಹೌದೌದು ಹೌದೌದು.
ಬಟ್ ಈಗ ಇಷ್ಟಪಟ್ಟು ತಿಂತೇವೆ.
ಹಾಂ, ಆ ಥರ.
ಹಾಗೆ ನಿಮ್ಮದು ಹಳೆ ಕಾಲದಲ್ಲಿ, ಹಳೆ ಕಾಲದಿಂದ ಬಂದಿರೋ ಅಡುಗೆ ಅಂತ ಹೇಳಿದ್ರಿ ಅಲ್ವಾ?
ಹ್ಞೂ
ಸೊ ಮನೇಲೆಲ್ಲ ಹೇಗೆ, ತುಂಬು ಕುಟುಂಬನ ನಿಮ್ಮದು ಹಳೆಯ ಕಾಲದಲ್ಲಿ?
ಹ್ಞೂ ಅಂದರೆ ಇಲ್ಲ, ಅಂದರೆ ಒಂಥರ ಮೊದಲು ಎಲ್ಲ ಇತ್ತು.
ಹ್ಞೂ
ಇವಾಗ ಒಬ್ಬೊಬ್ರು ಒಂದೊಂದು ಕಡೆ ಜಾಬ್ಗಳಿರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಕಡೆ.
ಹ್ಞೂ. ಅಲ್ಲ, ಹೀಗಲ್ಲ, ಅಮ್ಮ ಆಗ ಹಳೆ ಕಾಲದಲ್ಲಿ ಅಮ್ಮ
ಹಾಂ, ಇತ್ತು. ನಮ್ಮ ತಾಯಿಯವರೆಲ್ಲ ಆವಾಗೆಲ್ಲ ಒಟ್ಟಿಗೆ ಇದ್ದರು. ಹ್ಞೂ ಹಾಂ, ನಮ್ದು ಆಂಧ್ರದಲ್ಲಿ, ಆಂಧ್ರ ಅಪ್ಪ ಶಾನ್ಭೋಗ್ರಾಗಿದ್ದರು ಊರಲ್ಲಿ, ಹಳ್ಳಿಯಲ್ಲಿದ್ದರು.
ಒಟ್ಟಿಗೆ ಒಂದು ತುಂಬು ಕುಟುಂಬ ಅವಾಗೆಲ್ಲ. ಹಾಂ. ಓಕೆ. ಹಾಂ.
ಆವಾಗ ಎಲ್ಲನೂ ಸ್ವಲ್ಪ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲ ಬಂದು ಹೋಗ್ತಾಯಿದ್ರು.
ಅಲ್ಲ. ಹ್ಞೂ ಹ್ಞೂ ಹ್ಞೂ.
ಆವಾಗೆಲ್ಲ ನಮ್ಮ ಚಿಕ್ಕವರಿದ್ವಲ್ಲ, ಅವಾಗ ಅವ್ರು ಬಂದರೆ ನಮಗೆ ಖುಷಿ.
ಖುಷಿ ಆಗ್ತಾ ಇತ್ತಲ್ವಾ?
ಹಾಂ, ಒಂಥರ ಇಷ್ಟ ಆಗುತ್ತೆ ಅದೆಲ್ಲನೂ.
ಹಾಂ ಹಾಂ. ಆ ಇಲ್ಲ, ಹೌದು, ಈಗ ಒಬ್ಬರು ಇಬ್ಬರು ಅಷ್ಟೆ.
ಈ ಈಗ ಆ ಜನ್ರೇಷನ್ ಇಲ್ಲ. ಇಲ್ಲ. ಹಾಂ, ಹ್ಞೂ ಆ ಥರ ಇದ್ರೂ ಮಿಕ್ಸ್ ಆಗಲ್ಲ, ಏನೋ ಒಂದು ಹೊಂದಾಣಿಕೆ ಥರ ಬರುತ್ತೆ.
ಹಾಂ. ಹೌದು, ಎಲ್ಲ ಮಿಂಗಲ್ ಆಗೋದೆಲ್ಲ. ಹೌದೌದು, ನಿಜ ನಿಜ ಹೇಳಿದ್ರಿ ಮ್ಯಾಮ್.
ಹ್ಞೂ
ಈಗಿನ ಕಾಲದಲ್ಲಿ ಹೊಂದಾಣಿಕೆ ಕಮ್ಮಿ, ಪೇಷನ್ಸ್ ಕಮ್ಮಿ.
ಕಡಿಮೆ ಆಗಿದೆ.
ಹೌದು, ಅದು. ಮತ್ತು ನೀವು ಆಂಧ್ರ ಇಂದ ಅಂತ ಕೇಳಿದೆ ಈಗ ನೀವು ಹೇಳುವಾಗ, ಆಂಧ್ರದ ಅಡುಗೆಗಳು ಮಾಡ್ತೀರಾ?
ಹಾಂ ಹಾಂ, ಮಾಡ್ತಾ ಇರ್ತೀವಿ.
ಆಂಧ್ರ ಸ್ಪೆಷಲ್ಸ್, ಆಂಧ್ರ ಎಲ್ಲ ಸ್ವಲ್ಪ ಖಾರ ಅಲ್ವಾ?
ಹಾಂ, ಮಾಡ್ತಾ ಇರ್ತೀವಿ. ಹೌದೌದು. ಹ್ಞೂ ಆಂಧ್ರ ಪಪ್ಪು ಎಲ್ಲ ಮಾಡ್ತಾ, ಹಾಂ, ಪಾಲಕಿಂದ ಪಪ್ಪು ಅಂತ ಎಲ್ಲನೂ ಕೆಲವೊಂದೆಲ್ಲ ಪುಡಿಗಳು, ಚಟ್ನಿ ಪುಡಿಗಳು ಅದೆಲ್ಲ.
ಮಾಡ್ತಾ ಇರ್ತೀರಾ? ಪಪ್ಪು ಎಲ್ಲ ಮಾಡ್ತಾ ಇರ್ತೀರಾ ಮನೆಯಲ್ಲಿ? ಹಾಂ ಹಾಂ. ಹ್ಞೂ. ಚಟ್ನಿ ಪೌಡ್ರು ಅಲ್ಲಿ ತುಂಬ ಫೇಮಸ್ ಅಲ್ಲ?
ಹಾಂ ಹಾಂ, ಕಡಲೆ ಬೀಜದ್ದು ಪುಡಿ ಮಾಡ್ತಾರೆ. ನಮ್ಮ ತಂದೆಯವರು ನಮ್ಮ ತಂದೆಯವರು ಮಾಡ್ತಿದ್ರು ಸ್ವಲ್ಪ ಕೆಲವೊಂದು ಐಟಮ್ಸ್ ಎಲ್ಲನೂ.
ಹೌದು. ಅಪ್ಪನೂ ಮಾಡ್ತಾಯಿದ್ರು.
ಅವರು ಅವ್ರಿಗೂ ತುಂಬ ಇಷ್ಟ, ಯಾಕೆಂದರೆ ಅವ್ರ ತಾಯಿ ಚಿಕ್ಕಂದಿನಲ್ಲೇ ಹೋಗಿದ್ದರು.
ಓಕೆ.
ಸೊ ಹಂಗಾಗಿ ಅವರು ತಂಗಿ ತ ತಮ್ಮಂದ್ರನ್ನ ನೋಡ್ಕೊಳ್ಳೋಕ್ಕೆ ಅಂತ ಅವರೇ ಎಲ್ಲ ಮಾಡ್ತಿದ್ರು.
ಮಾಡ್ತಾಯಿದ್ರಾ?
ಹ್ಞೂ ಸೊ ಅಪ್ಪ ಬಂದುಬಿಟ್ಟಿದೆ.
ಸೊ ಅದು ಹಾಗೆ ಬಂದ್ಬಿಟ್ಟಿದೆ.
ಅಪ್ಪನೂ ನಮಗೆ, ನಾವು ಇವಾಗಲೂ ಮೊನ್ನೆವರೆಗೂ ಇದ್ದರು ನಮ್ಮ ತಂದೆಯವರು, ಈಗಿಲ್ಲ. ಬಟ್ ನಾವೆಲ್ಲ ಮನೆಗೆ ಹೋದರೆ ನಮಗೆ ನಮಗೇನು ಇಷ್ಟನೋ ತರಿಸ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲನೂ ಮಾಡ್ತಿದ್ರು ಅದೆಲ್ಲನೂ.
ಓಕೆ, ಸಾರಿ. ಹ್ಞೂ, ಮಾಡಿಕೊಡ್ತಾ ಇದ್ರಾ?
ಸಂಡೇ ಬಂದರೆ ನಮ್ಗೆ ಅಲ್ಲಿ ಒಂಥರ ಖುಷಿ ಥರ ಆರಾಮಾಗಿ ಇದ್ಬಿಡ್ತಾ ಇದ್ವಿ.
ತುಂಬ ತುಂಬ ಖುಷಿ ಆಗತ್ತೆ.
ಅಯ್ಯೋ ಅಪ್ಪ ಮಾಡ್ತಾರೆ, ಅಮ್ಮ ಮಾಡ್ತಾರೆ ಅನ್ನೋ ಇದರಿಂದ ಅದೊಂಥರ ಚೆನ್ನಾಗಿರ್ತಿತ್ತು.
ಹಾಂ,
ಈಗ ಸ್ವಲ್ಪ ಅಪ್ಪ ಇಲ್ಲ ಅಲ್ವಾ, ಏನೋ ಮನಸ್ಸಿಗೆ ಬೇಜಾರಾಗುತ್ತೆ ಅಷ್ಟೇ.
ತವರು ಮನೆ ಅಂದ್ರೇ ಒಂದು ಖುಷಿ. ಸಾರಿ ಮ್ಯಾಮ್, ಅಂದ್ರೂ ತವರು ಮನೆ ಅಂದ್ರೇ ಒಂದು ಖುಷಿ, ಒಂದು ತುಂಬ ಖುಷಿ ಆಗತ್ತೆ.
ಹಾಂ ಹಾಂ ಹಾಂ. ಈಗಲೂ ಅಮ್ಮ ಅದೇ ಥರ ಫಾಲೋ ಮಾಡ್ತಾರೆ.
ಫಾಲೋ ಮಾಡ್ತಾನ?
ನಾವು ಹೋದರೆ ನಮಗೆ ಮಕ್ಕಳಿಗೆ ಏನು ಇಷ್ಟನೋ ಅದು ತರಿಸ್ತಾರೆ, ಎಲ್ಲನೂ ಮಾಡಿಡೋದು, ನಮ್ಮನ್ನು ಅದೇ ಥರ ನೋಡ್ಕೊಳ್ತಾರೆ.
ಹ್ಞೂ, ನೋಡ್ಕೊಳ್ತಾರೆ.
ಅದೊಂಥರ ಖುಷಿಯಾಗುತ್ತೆ.
ಹಾಂ, ಈಗ ಚೆನ್ನಾಗಿ ಕುದೀತಾ ಇದೆ ಅಲ್ಲ?
ಇದು ಆಗಿದೆ, ಇದು ಕುದೀತಿದೆ.
ಹ್ಞೂ,
ಈಗ ಹಿಟ್ಟನ್ನು, ರಾಗಿ ಹಿಟ್ಟು ಬನ್ಸಿ ರವೆನ ಹಾಕ್ಬಿಡು.
ಹಾಕ್ಕೊಂಬಿಡೋಣವಾ?
ಸಿಮ್ಮಲ್ಲಿ ಇಟ್ಕೊಂಡು ಹಾಕೋದು.
ಓಕೆ
ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹಾಕ್ತಾ ಇರಬೇಕು.
ಓಕೆ, ನಾನು ಹಾಕ್ಲಾ?
ಹಾಂ, ಇಲ್ಲ ಹಾಕ್ತೇನೆ ಬಿಡಿ.
ಇಲ್ಲಾಂದರೆ ಅದು ಗಂಟಾಗ್ಬಿಡುತ್ತಲ್ವಾ?
ಹೌದು ಹೌದು.
ಹಾಂ ಹಾಂ,
ಹ್ಞೂ
ಅದೊಂದು ಕಲರ್ಫುಲ್ಲಾಗಿ ಕಾಣ್ತದೆ.
ಹ್ಞೂ
ಇದು ಗ್ರೀನ್, ಆರೆಂಜ್ ಎಲ್ಲ, ಬಿಳಿ ಎಲ್ಲ.
ಹೌದು ಹೌದೌದು. ಹ್ಞೂ
ಇಟ್ಕೊಳ್ಳ, ಹೀಗೆ ಬಗ್ಗಿಸ್ಕೊಂಬಿಡಿ ಸಾಕಾ? ಈ ಚಳಿಗಾಲದಲ್ಲಿ ಸಂಜೆ ಹೊತ್ತು ಈ ಉಪ್ಪಿಟ್ಟು ಸಿಕ್ಬಿಟ್ರೆ ಅಮೃತ ಸಿಕ್ತಂಗೆ, ಕಾಫಿ ಜೊತೆ ಬಿಸಿ ಬಿಸಿ ಉಪ್ಪಿಟ್ಟು ಅಲ್ವಾ?
ಹ್ಞೂ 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 ಹ್ಞೂ. ಹೌದು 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 ಹೌದು. ಆದಷ್ಟು ಸಿಮ್ಮಿಗೆ ಇಟ್ಬಿಡ್ತೀನಿ ಒಂಚೂರು ಬೇಯಕ್ಕೆ.
ಓಕೆ,
ಹಾಂ.
ಅದು ಚೆನ್ನಾಗಿ ಕಲಿಸ್ತಾ ಇರಬೇಕಾ?
ಹ್ಞೂ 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 ಹ್ಞೂ. ಇಲ್ಲ ಅಂದರೆ ಕೆಳಗಡೆ ಸಿಕ್ ತಳ ಹಿಡಿದ್ಬಿಡುತ್ತೆ.
ತಳ ಹಿಡಿದು ಬಿಡುತ್ತಾ? ಹಾಂ, ಎಷ್ಟು ಪೇಷನ್ಸಿಂದ ಹಾಕದಾಗಿಂದ ನೀವು ಕಲಿಸ್ತಾನೇ ಇದ್ದೀರಾ ಅಲ್ವಾ?
ಹಾಂ. ಹ್ಞೂ ಮಾಡಬೇಕು. ಹ್ಞೂ ಹೌದು ಹೌದು
ಪೇಷನ್ಸ್ ಬೇಕು ಒಂದು ಕುಕ್ ಆಗೋದಿಕ್ಕೂ ಅಲ್ವಾ?
ಹೌದು ಹೌದು ಹೌದೌದು.
ತಾಳ್ಮೆ ಇಂಪಾರ್ಟೆಂಟ್.
ಬೇಕಾದರೆ ಇನ್ನೊಂಚೂರು ತುಂಬ ನೀರು ಹಾಕ್ಬಿಟ್ರೆ ಬೇಕಾದರೆ ಒಂಚೂರು ಬನ್ಸಿ ರವೆನೂ ಬೇಕಾದರೆ ಆ್ಯಡ್ ಮಾಡ್ಕೋಬೋದು.
ಆ್ಯಡ್ ಮಾಡ್ಕೋಬೋದಾ?
ಹ್ಞೂ, ಆ ಥರ.
ಓಕೆ.
ಅಕಸ್ಮಾತ್ ಏನಾದರೂ ಸ್ವಲ್ಪ ಒಂಚೂರು ನೀರು ನೀರಾಗಿದ್ಬಿಟ್ರೆ ಬನ್ಸಿ ರವೆನ ನೋಡಿಕೊಂಡು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದಾ? ಓಕೆ ಓಕೆ.
ಹಾಂ ಹಾಂ, ಆ ಥರ.
ಈಗ ಅದು ಚೆನ್ನಾಗಿ ಕುದ್ದಿದೆ ಅಲ್ಲ ಮ್ಯಾಮ್?
ಕುದೀತಾ ಇದೆ.
ಹ್ಞೂ.
ಹಾಂ,
ಈಗ ಸಿಮ್ಮಲ್ಲೇ ಇದನ್ನು ಬೇಯಿಸಿದ್ದೀರಾ?
ಸಿಮ್ಮಲ್ಲೇ ಮಾಡೋಣ.
ಓಕೆ.
ಈಗ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಮಿಕ್ಸ್ ಮಾಡೋಣ.
ಹ್ಞೂ. ಓಕೆ.
ಕೊನೆಯಲ್ಲಿ ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಟೇಸ್ಟ್ ಆಗಿರುತ್ತೆ.
ಹ್ಞೂ. ಅಲ್ವಾ, ಗಾರ್ನಿಷಿಂಗ್ ಆಗು ಕಾಣುತ್ತೆ.
ಹೌದು. ಹ್ಞೂ ಹ್ಞೂ
ಒಳ್ಳೆ ಇದು ಸಾಕಾ ಈಗ?
ಸಾಕು.
ಹ್ಞೂ.
ಮತ್ತೇನು ಆ್ಯಡ್ ಮಾಡೋಣ ಕೊನೆಯಲ್ಲಿ ಮತ್ತೆ.
ಓಕೆ. ಚೆನ್ನಾಗಾಗಿದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ.
ಹ್ಞೂ ಹ್ಞೂ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ.
ನಿಜ ಹೇಳ್ತೀನಿ, ಯಾಕೆಂದರೆ ನಮಗೆ ರುಚಿ ರುಚಿ, ನನ್ನ ಅದೃಷ್ಟ, ನಾನು ಸ್ವಲ್ಪ ಫುಡ್ಡಿ, ಈ ಥರ ಒಳ್ಳೆ ಒಳ್ಳೆ ರುಚಿ ರುಚಿಯಾದ ಅಡುಗೆನ ಟೇಸ್ಟ್ ಮಾಡೋಕ್ಕೆ ಸಿಕ್ಕಿರೋದು ನನ್ನ ಭಾಗ್ಯ ಆ್ಯಕ್ಚುಲಿ.
ಅಯ್ಯೋ, ಇದು ನಾರ್ಮಲ್ ಉಪ್ಪಿಟ್ಟದಂದರೆ ಬೇಗ ಆಗೋಗುತ್ತೆ. ಸ್ವಲ್ಪ ರಾಗಿದಲ್ವಾ, ಸ್ವಲ್ಪ ಒಂಚೂರು.
ಹೌದು, ಇದು ರಾಗಿ ಆಗಿರೋದ್ರಿಂದ ಚೆನ್ನಾಗೆ ಬೇಯಬೇಕು.
ಹ್ಞೂ
ಹಾಂ,
ಅಂದರೆ ಇದು ಮಾತ್ರ ಯಾವಾಗಲೂ ಬಿಸಿಯಾಗೇ ತಿನ್ನಬೇಕು. ಇವಾಗ ನಾವು ಬಾಕ್ಸ್ಗೆ ಹಾಕಿ ಕಳಿಸಿದ್ರೆ ಆಗಲ್ಲ.
ಬಿಸಿ ಬಿಸಿ ತಿನ್ನಬೇಕಲ್ವ,
ಈ ಶುಗರ್ ಪೇಷಂಟ್ಸ್ ಇರ್ತಾರಲ್ವಾ, ಅವ್ರಿಗೆ ನೈಟ್ ಟೈಮ್ಸು ಅನ್ನ ತಿನ್ನಬಾರ್ದಲ್ವಾ, ಇಂಥದ್ದು ವಾರಕ್ಕೆ ಎರಡು ಸಲ ಮಾಡಿಕೊಟ್ರೆ ನೀಟಾಗಿ ಕಂಟ್ರೋಲಿಗೆ ಬರುತ್ತೆ ಶುಗರ್ ಇರೋರಿಗೆ.
ತಿನ್ನೋಕ್ಕೆ ಆಗೋದಿಲ್ಲ. ಹ್ಞೂ ಹ್ಞೂ ಹ್ಞೂ. ಶುಗರಾ? ಓಕೆ.
ಹ್ಞೂ ರಾಮಬಾಣ ಥರ ಇದು ಸ್ವಲ್ಪ
ರಾಗಿ ಉಪ್ಪಿಟ್ಟು ಶುಗರ್ ಪೇಷಂಟ್ಸಿಗೆ ರಾಮಬಾಣ ಥರ ವಾರಕ್ಕೆ ಎರಡು ದಿನ ಆದರೂ ತಗೊಳ್ಬೇಕು ಅಂತ ನಮ್ಮ ರಾಧಿಕಾ ಮೇಡಮ್ ಅವರು ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅದ್ರ ಸ್ಮೆಲ್ಲು ಮತ್ತು ಅದ್ರದ್ದು ನೋಡಲಿಕ್ಕೆ ಒಂದು ಖುಷಿ ಆಗ್ತಾ ಇದೆ.
ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ತುಂಬ ಫ್ಲೇವರು ಕೊನೆಯಲ್ಲಿ ಹಾಕಿರೋದಕ್ಕೆ ಟೇಸ್ಟ್ ಬರ್ತಾ ಇದೆ.
ಹ್ಞೂ. ಹೌದು, ಒಳ್ಳೆ ಸ್ಮೆಲ್ ಬರ್ತಾ ಇದೆ ಅಲ್ವಾ?
ಹಾಂ, ಘಮ ಬರ್ ಕರಿಬೇವು ಅಷ್ಟೇ ಅಲ್ವಾ, ಸ್ವಲ್ಪ ಒಂದೊಂದು ವೆಜಿಟೇಬಲು ಒಂದೊಂದು ಮೀನಿಂಗ್ ಇದೆ.
ಹ್ಞೂ ಹ್ಞೂ.
ಅಂದರೆ ನಮ್ಮ ಹೆಲ್ತ್ಗೆ ಒಂದೊಂದು ಮೀನಿಂಗು ಇದೆ.
ಹೌದು
ಕರಿಬೇವು ಡೈಲಿ ತೊಗೊಂಡ್ರೆ ಕೂದಲಿಗೂ ಸಮಸ್ಯೆ ಬರಲ್ಲ ಅಂತ ಹೇಳ್ತಾರೆ ದೊಡ್ಡವರು.
ಹೌದು,
ವೆಜ್ ಇದು ಕ್ಯಾರೆಟಲ್ಲೂ ಅಷ್ಟೇ, ಹಾಂ ಬೀನ್ಸು ಅಷ್ಟೇ, ಗ್ರೀನ್ ವೆಜಿಟೇಬಲ್ ತುಂಬ ಇಂಪಾರ್ಟೆಂಟ್ ಅಂತ.
ಕಣ್ಣಿಗೆ ಅಂತಾರೆ. ಹೌದು,
ರಾಗಿ ಹಿಟ್ಟು ಅಷ್ಟೇ, ನಮಗೆ ಎಲ್ಲದಕ್ಕೂ ಯೂಸ್ಫುಲ್ ಆಗಿರೋದೇ ಇದೆ.
ಯೂಸ್ಫುಲ್. ಹೌದು.
ಹ್ಞೂ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಕೊಟ್ಟರು ಇನ್ನೂ ಒಳ್ಳೆಯದು, ಅವ್ರಿಗೆ ಬೇಗ ಡೈಜೆಸ್ಟ್ ಆಗುತ್ತೆ.
ಹ್ಞೂ. ಡೈಜೆಷನ್ ಆಗತ್ತೆ. ಹೌದು.
ಹಾಂ, ಚಿಕ್ಕ ಮಕ್ಕಳು ಇರ್ತಾರಲ್ವ, ಒನ್ ಇಯರು ಟೂ ಇಯರ್ಸ್ ಅವ್ರಿಗೆ ಈ ಥರ ಮಾಡಿ ವೆಜಿಟೇಬಲ್ಸ್ ಸಾಫ್ಟ್ ಆಗುತ್ತೆ.
ಹ್ಞೂ ಹ್ಞೂ. ಮತ್ತು ಡಯಟ್ ಮಾಡೋರ್ಗೂ ಇನ್ನೂ ಒಳ್ಳೆಯದು, ಅವ್ರಿಗೂ ತುಂಬ ಒಳ್ಳೆಯದು.
ಹಾಂ, ಡಯಟ್ ಮಾಡೋರಿಗೆ. ಹ್ಞೂ ಎಲ್ರಿಗೂ ಈವ್ನಿಂಗ್ ನೈಟು ಅನ್ನ ತಿನ್ನೋಕ್ಕಿಂತ ಇದೇ ಮಾಡೋಣ, ಬೆಸ್ಟ್.
ಹ್ಞೂ. ಅದೇ ಹೆಲ್ತಿಯಾಗಿರೋಣ, ಹೆಲ್ತಿ ಅಡುಗೆ ಮಾಡೋಣ.
ಹಾಂ ಹ್ಞೂ ಆಗಿದೆ ಇದು.
ಹಾಗಿದೆಯಾ?
ಹಾಂ, ಮಾಡ್ತೀನಿ.
ಓಕೆ.
ಹಾಗಿದೆ ಅಲ್ವಾ? ಅದನ್ನು
ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕಿ.
ಕೊಟ್ಬಿಡ್ಲಾ?
ಹಾಂ,
ಹ್ಞೂ. ಬಿಸಿ ಬಿಸಿ ರಾಗಿ ಉಪ್ಪಿಟ್ಟು ರೆಡಿಯಾಗಿದೆ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ.
ಓಕೆ, ಹಾಕ್ಬಿಡ್ತೀರಾ? ಇದು ಯಾವುದೇ ಆಹಾರ ವಿಭೂತಿ ಹಾಕೋದ್ರಿಂದ ಪ್ರಸಾದ ಆಗುತ್ತೆ.
ಹ್ಞೂ, ಹೌದು ಹೌದು. ಓಕೆ, ಬಿಸಿ ಬಿಸಿ ರಾಗಿ ಉಪ್ಪಿಟ್ಟು ರೆಡಿ.
ರೆಡಿ ಇದೆಯಾ?
ತಗೊಳ್ಳಿ, ಟೇಸ್ಟ್ ಮಾಡಿ.
ಹೇಳ್ತೇನೆ.
ತುಂಬ ಬಿಸಿ ಇದೆ.
ಹಾಂ, ಇದು ಆ್ಯಕ್ಚುಲಿ ಬಿಸಿ ಬಿಸಿನೇ ತಿನ್ನಬೇಕು ಅಂತ ನೀವು ಹೇಳಿರೋದ್ರಿಂದ ಬಿಸಿ ಬಿಸಿನೇ ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ, ಹೌದು.
ಉಪ್ಪು, ಹುಳಿ, ಖಾರ ತುಂಬಾ ಪರ್ಫೆಕ್ಟ್ ಇದೆ, ಪರ್ಫೆಕ್ಟಾಗಿದೆ.
Thank you.
ರಾಗಿದು ಅಂತ ಉಪ್ಪಿಟ್ಟು ಅಂತ ಅನ್ನಿಸ್ತಾನೇ ಇಲ್ಲ.
ಹ್ಞೂ ಹ್ಞೂ,
ಸಮಥಿಂಗ್ ಏನು ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇದೆ ಬಾಯಿಗೆ.
ಅದೇ ಅದೇ. ಹ್ಞೂ
ಆ ಇದು ಕ್ಯಾರೆಟ್, ಆ ಬೀನ್ಸು ಒಳ್ಳೆ ಫ್ಲೇವರು ಕೊಡ್ತಾ ಇದೆ.
ಹ್ಞೂ ಹ್ಞೂ, thank you.
ಇಂತಹ ಒಳ್ಳೆಯ ಆರೋಗ್ಯಪೂರ್ಣ ಅಡುಗೆಯನ್ನು ನಮ್ಮ ಖಾನಾವಳಿಗೆ ಬಂದು ನಮ್ಮ ವೀಕ್ಷಕರಿಗೋಸ್ಕರ ಮಾಡಿ ತೋರಿಸಿದ್ದಕ್ಕೆ ನಮ್ಮ ಖಾನಾವಳಿಯ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಮ್ಯಾಮ್.
ನಿಮಗೂ ಧನ್ಯವಾದಗಳು. ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ರಾಧಿಕಾರವರು ಬಂದು ರಾಗಿ ಉಪ್ಪಿಟ್ಟು ಮಾಡಿ ನಿಮಗೆಲ್ಲ ತೋರಿಸಿದ್ರಲ್ಲ, ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳಿ ಮತ್ತೊಂದು ಸವಿರುಚಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ರಾಗಿ ಉಪ್ಪಿಟ್ಟು ಬೇಕಾಗುವ ಸಾಮಗ್ರಿಗಳು: ರಾಗಿ ಹಿಟ್ಟು ಒಂದು ಕಪ್, ಬನ್ಸಿ ರವೆ ಅರ್ಧ ಕಪ್, ಕ್ಯಾರೆಟು ಅರ್ಧ ಕಪ್, ಬೀನ್ಸ್, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಉಪ್ಪು, ಎಣ್ಣೆ. ಮಾಡುವ ವಿಧಾನ: ಒಂದು ಬಾಣಲಿಗೆ ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಿ. ನಂತರ ಬನ್ಸಿ ರವೆಯನ್ನು ಫ್ರೈ ಮಾಡಿ ಇಟ್ಟುಕೊಳ್ಳಿ. ಇನ್ನೊಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನಕಾಯಿ, ಕರಿಬೇವು, ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪೌಡರ್, ಹೆಚ್ಚಿದ ಬೀನ್ಸ್ ಮತ್ತು ಕ್ಯಾರೆಟ್ ಹಾಕಿ ಕುದಿಸಬೇಕು. ಆಮೇಲೆ ರಾಗಿ ಹಿಟ್ಟನ್ನು ಬನ್ಸಿ ರವೆಯನ್ನು ಹಾಕಿ ಕಲಿಸುತ್ತಾ ಹೋಗಬೇಕು. ಚೆನ್ನಾಗಿ ಬೇಯಿಸಿದರೆ ಬಿಸಿ ಬಿಸಿ ರಾಗಿ ಉಪ್ಪಿಟ್ಟು ಸವಿಯಲು ಸಿದ್ಧ.